ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಯಾವುದೇ ಒಬ್ಬ ಮನುಷ್ಯನ ಜೀವನವು ಮನಸ್ಸು, ದೇಹ ಮತ್ತು ಭಾವನೆ ಈ ಮೂರರ ಸಮಗ್ರವಾದ ಒಂದು ಸಾವಯವ ಅಸ್ತಿತ್ವ ಅಥವಾ ಇರೋದು, ಎಕ್ಸಿಸ್ಟೆನ್ಸ್. ಭಾವುಕವಾಗಿರುವ, ಮಾನಸಿಕವಾಗಿರುವ ಮತ್ತು ದೈಹಿಕ ಅನುಭವ, ಈ ಮೂರು ಪುರಗಳ ಪದರಗಳ ಸಾಮ್ರಾಜ್ಯದ ರಾಜಧಾನಿ ಭಾವನೆಗಳು. ಭಾವನೆಗಳೇ ಗ್ರಹಿಸೋದು ಮತ್ತು ಮನಸ್ಸಿನ ಪ್ರಕ್ರಿಯೆ ಮತ್ತು ಬಯಲಾಜಿಕಲ್ ರಿಯಾಕ್ಷನ್ಸ್ ಎಲ್ಲಕ್ಕೂ ಭಾವನೆಗಳು ಮುಂಬಾಗಿಲಿನ ರೀತಿಯಲ್ಲಿ ಕೆಲಸ ಮಾಡ್ತದೆ. ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಆಗು ಹೋಗುಗಳನ್ನೆಲ್ಲ ಗ್ರಹಿಸೋದು ಮಾತ್ರ ಅಲ್ಲದೆ ಅವುಗಳನ್ನು ನೋಡೋ ಬಗೆಯನ್ನು, ಅವುಗಳನ್ನ ಎಕ್ಸ್ಪ್ಲೈನ್ ಮಾಡೋದು ಎಲ್ಲವನ್ನು ಕೂಡ ಅದೇ ನಿರ್ವಹಿಸುತ್ತೆ. ಯಾವುದೇ ಒಂದು ಘಟನೆ ನಡೀತು ಅಂತ ಇಟ್ಕೊಳ್ಳಿ, ಅದರಿಂದ ಪ್ರೇರಣೆ ಅಥವಾ ಪ್ರಚೋದನೆ ತಗೊಂಡು ಅದಕ್ಕೆ ರಿಯಾಕ್ಟ್ ಮಾಡೋದು ಅಥವಾ ರೆಸ್ಪಾಂಡ್ ಮಾಡೋದು, ಸ್ಪಂದಿಸೋದು, ಸೂಕ್ತ ರೀತಿಯಲ್ಲಿ ವರ್ತಿಸೋದು ಎಲ್ಲವೂ ಕೂಡ ಹುಟ್ಟುವ ಭಾವನೆಗಳೇ ಕಾರಣವಾಗಿರ್ತದೆ. ತನ್ನ ಮಾನಸಿಕ ಜೈವಿಕ ಅವಸ್ಥೆಗಳಲ್ಲಿ ಇದೊಂದು ಪರಿಣಾಮಕಾರಿಯಾಗಿರುವಂತಹ ಪ್ರಭಾವವನ್ನು ಬೀರೋದು ಯಾವುದು ಅಂತಂದರೆ ಭಾವುಕತೆ. ಮನೋವೈಜ್ಞಾನಿಕವಾಗಿ ಹೇಳೋದಾಯಿತು ಅಂದರೆ ಅರಿವು, ಭಾವುಕತೆ ಮತ್ತು ಶರೀರಗಳ ನಡುವೆ ಪರಸ್ಪರ ಕೊಡುಕೊಳ್ಳುವಿಕೆ ಇರ್ತದೆ. ನಮ್ಮ ಆಲೋಚನೆಗಳು ಭಾವನೆಗಳನ್ನು ಇನ್ಫ್ಲೂಯೆನ್ಸ್ ಮಾಡ್ತವೆ, ಪ್ರಭಾವಿಸುತ್ತವೆ. ಭಾವನೆಗಳು ಮನಸ್ಥಿತಿಯನ್ನು ರೂಪಿಸ್ತದೆ. ಮನಸ್ಥಿತಿ ನಮ್ಮ ದೇಹದ ಮೇಲೆ ತನ್ನ ಪರಿಣಾಮವನ್ನು ಬೀರ್ತದೆ. ಈ ಪ್ರಕ್ರಿಯೆ ಬಹಳ ಮುಖ್ಯವಾದ ಮತ್ತು ಪರಿಣಾಮವಾದ ಪಾತ್ರವನ್ನು ವಹಿಸತ್ತೆ. ಇದಕ್ಕೆ ನಾವು ಭಾವಕೌಶಲ್ಯ ಅಥವಾ ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ನಾವು ಕರಿತೇವೆ. ಸೈಕಾಲಜಿನಲ್ಲಿ ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ಕರಿತೇವೆ. ಅದು ಏನು ಅಂದರೆ ಪ್ರತಿಯೊಂದನ್ನು ಮೊದಲು ನಾವು ಗ್ರಹಿಸುವುದು ಭಾವನೆಗಳ ಮೂಲಕ.
ನಂತರ ಅದು ಮನಸ್ಥಿತಿಯಾಗಿ ವಿಚಾರಗಳಾಗ್ತವೆ, ಆಲೋಚನೆಗಳಾಗ್ತವೆ, ನಿರ್ಧಾರಗಳಾಗ್ತವೆ ಮತ್ತು ಬಿಹೇವಿಯರ್ಗಳು, ವರ್ತನೆಗಳು ಆಗಿ, ಅಷ್ಟೇ ಅಲ್ಲದೆ ಯಾರ ಜೊತೆಗೆ ಎಂತಹ ಸಂಬಂಧವನ್ನು ಹೊಂದಬೇಕು ಅನ್ನೋದು ಕೂಡ ರೂಪುಗೊಳ್ಳೋದು ಯಾವುದರಿಂದ ಅಂತಂದರೆ ಭಾವನೆಗಳು, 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 ಭಾವನೆಗಳು ಬಹಳ ಮುಖ್ಯವಾದದ್ದು. ಭಾವನೆಗಳೇ ನಮ್ಮ ಮನಸ್ಥಿತಿಯ ದ್ವಾರ. ಕಾಲಾನಂತರ ಈ ಮಾನಸಿಕ ಪ್ರಭಾವಗಳು ನಮ್ಮ ಮೇಲೆ ಜೈವಿಕವಾಗಿ, ಅಂದರೆ ನಮ್ಮ ಮೇಲೆ ಒತ್ತಡದ ಮಟ್ಟಗಳ ಮೇಲೆ, ಆರೋಗ್ಯ, ಹಿಂಗೆ ಎಲ್ಲದ್ರ ಮೇಲೂ ಹೇಳಬೇಕು ಅಂತಂದರೆ ನಮ್ಮ ಆಯಸ್ಸಿನ ಮೇಲೂ ಪ್ರಭಾವವನ್ನು ಬೀರುತ್ತದೆ. ಅದಕ್ಕೋಸ್ಕರ ಭಾವಕೌಶಲ್ಯ ಅಂತಂದರೆ ಎಮೋಷನಲ್ ಇಂಟೆಲಿಜೆನ್ಸ್ ಅಂತನ್ನೋದು ಬಹಳ ಬಹಳ ಮುಖ್ಯ. ಎಮೋಷನಲ್ ಕೋಶಂಟ್ ಅಂತಾರಲ್ಲ, EQ ಅಂತ, IQ ಇದ್ದಂಗೆ EQ. ಭಾವನೆಗಳೇ ನಮ್ಮ ಮಾನಸಿಕ ಮತ್ತು ಜೈವಿಕವಾದ ಉಳಿವು ಮತ್ತು ಚಟುವಟಿಕೆಗಳ ದ್ವಾರ ಆಗಿರೋದ್ರಿಂದ ಅವುಗಳನ್ನ ಎಚ್ಚರಿಕೆಯಿಂದ ಮತ್ತು ಜವಾಬ್ದಾರಿಯಿಂದ ನಾವು ಕಾಯ್ಕೊಳ್ಬೇಕು. ನಮ್ಮ ಭಾವನೆಗಳನ್ನು ನಿರ್ವಹಿಸುವಂತಹ ಕಲೆಯನ್ನು, it's an art, ಅದನ್ನು ಕಲ್ತಿದ್ದೇ ಆದರೆ ಅನಗತ್ಯವಾಗಿರುವಂತಹ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ನಮ್ಮ ಎಮೋಷನ್ಸ್ನ ರೆಗ್ಯುಲೇಟ್ ಮಾಡೋದನ್ನು ಕಲ್ತ್ಕೊಬೇಕು. ಭಾವನೆಗಳನ್ನ ಹೇಗೆ ನಿರ್ವಹಿಸೋದು ಅಂತಂದರೆ, ಮೊದಲನೇದಾಗಿ ಎಚ್ಚರಿಕೆ, ಗಮನ ಇಡಬೇಕು, ಮತ್ತು ಸೆಲ್ಫ್ ಕಂಟ್ರೋಲ್, ಮತ್ತು ಒಂಥರ ಹದವರಿತ ಸಮತೂಕದ ಭಾವಕತೆಯ ನಿರ್ವಹಣೆ. ಈ ಮೂರೂ ಪದರಗಳಲ್ಲಿ ಸಾಮರಸ್ಯ ಉಂಟು ಮಾಡೋದ್ರ ಮೂಲಕ ಅಥವಾ ಆರೋಗ್ಯಶಾಲಿಯಾದ, ಆರೋಗ್ಯಕರವಾದ, ಶಕ್ತಿಶಾಲಿಯಾದ ಮತ್ತು ಫ್ಲೆಕ್ಸಿಬಲ್ ಆಗಿರುವ ಸೆಲ್ಫ್ನ, ಅಂದರೆ ನಮ್ಮತನವನ್ನು ನಾವು ಹೊಂದಲಿಕ್ಕೆ ಸಾಧ್ಯ ಆಗತ್ತೆ. ಭಾವನೆಗಳನ್ನ ನಿರ್ವಹಿಸಬೇಕೇ ಹೊರತು ನಿಗ್ರಹಿಸಬಾರದು. ಎಮೋಷನ್ಸ್ ಮಸ್ಟ್ ಬಿ ಕಂಟ್ರೋಲ್ಡ್ ಅಲ್ಲ, ಅದನ್ನು ಮ್ಯಾನೇಜ್ ಮಾಡೋದು. ಅವುಗಳು ನಾವು ಕಂಟ್ರೋಲ್ ಮಾಡೋಕ್ಕೋಯ್ತು ಅಂತಂದರೆ ಅದು ಅಡಿಗೆ ಕೂತ್ಕೊಳ್ಳುತ್ತೆ, ಒತ್ತಡಕ್ಕೆ ಒಳಗಾಗುತ್ತೆ. ಅವುಗಳನ್ನು ರೂಪಾಂತರಿಸಬೇಕು, ಅವುಗಳನ್ನ ಟ್ರಾನ್ಸ್ಫಾರ್ಮ್ ಮಾಡಬೇಕು. ಈಗ ಕೋಪವನ್ನು ತಡೆದಿಟ್ಕೊಳ್ಳೋದಲ್ಲ, ಕೋಪವನ್ನು ತಡೆಯುವ ಬದಲು ಕ್ಷಮೆಯಾಗಿ ಪರಿವರ್ತಿಸುವುದು, ಇದು ವ್ಯತ್ಯಾಸ. ಎಮೋಷನ್ಸ್ನ ಕಂಟ್ರೋಲ್ ಮಾಡುವುದು ಅಲ್ಲ, ಎಮೋಷನ್ಸ್ನ ಮ್ಯಾನೇಜ್ ಮಾಡುವುದು, ಟ್ರಾನ್ಸ್ಫಾರ್ಮ್ ಮಾಡುವುದು, ಅದುಮಿಟ್ಕೊಬೇಕು ಅಂತಲ್ಲ. ಇದೇ ಭಾವನೆಗಳ ಪ್ರಭಾವದಿಂದ ನಮ್ಮ ದೇಹದ ಮೇಲೆ ಕೂಡ ಪರಿಣಾಮಗಳಾಗ್ತದೆ. ನೋಡಿ, ಖುಷಿಯಿಂದ ಇರ್ತೀವಲ್ಲ, ಆಗ ನಮ್ಮ ದೇಹ ಪ್ರತಿಕ್ರಿಯಿಸುವ ರೀತಿಗೂ ಮತ್ತೆ ಬೇಸರ, ಕೋಪ, ದುಃಖ, ಇನ್ಯಾವುದೋ ಜಿಗುಪ್ಸೆನಲ್ಲಿ ಇರ್ತೀವಲ್ಲ, ಆವಾಗ ಪ್ರೆಷರ್ ಇರ್ತದಲ್ಲ ಭಾವನೆಗಳು, ಆವಾಗ ನಮ್ಮ ದೇಹದಲ್ಲಿ ಉಂಟಾಗುವ ವ್ಯತ್ಯಾಸಗಳನ್ನ ಕೂಡ ನೀವು ಗಮನಿಸ್ಬೋದು. ನಮ್ಮ ಹಾರ್ಮೋನುಗಳ ಸ್ರವಿಸುವಿಕೆ, ನಮ್ಮ ಹಾರ್ಮೋನುಗಳು ಇರ್ತವಲ್ಲ ಉಂಟಾಗೋದು, ಮತ್ತು ನರಗಳು ನಿರ್ವಹಿಸುವ ರೀತಿಯಲ್ಲಿಯೂ ಕೂಡ ವ್ಯತ್ಯಾಸ ಕಂಡು ಬರ್ತದೆ. ಮತ್ತು ನಮ್ಮ ಜೈವಿಕವಾಗಿರೋ ಚಟುವಟಿಕೆಗಳ ಮೇಲೆ ಕೂಡ ಭಾವನೆಗಳ ಪ್ರಭಾವ ಬೀರ್ತವೆ. ಅದಕ್ಕೋಸ್ಕರ ನಾವು we must have mastery over our emotions. ಅಂದರೆ ಅದ್ರ ಮೇಲೆ ನಮ್ಮ ಒಡೆತನ ಸಾಧಿಸಿದ್ರೆ, ನಮ್ಮ ಭಾವನೆಗಳ ಮೇಲೆ ನಮ್ಮ ಒಡೆತನ ಸಾಧಿಸಿದ್ರೆ ಜೀವನದ ಮೇಲೆ ಒಡೆತನ ಸಾಧಿಸಿದ್ದೀವಿ ಅಂತಲೇ ಅರ್ಥ. ಭಾವುಕತೆ, ಮಾನಸಿಕ ಮತ್ತು ಜೈವಿಕ ಸ್ತರ, ಇದು ಮೂರೂ ಒಂದು ಕಾಂಪ್ಲೆಕ್ಸ್ ಅದು. ಇದಕ್ಕೆ ನಾವು ಫಸ್ಟ್ ಕಲ್ತ್ಕೊಳ್ಬೇಕಾಗಿರೋದೇನು ಅಂತಂದರೆ ಎಮೋಷನಲ್ ಇಂಟೆಲಿಜೆನ್ಸ್, ಅಂದರೆ ಭಾವ ಕೌಶಲ್ಯ. Emotion intelligence is very very essential. ತನ್ನನ್ನು ತಾನು ಗಮನಿಸಿಕೊಳ್ಳುವುದು, ತನ್ನರಿವು ಅಂದರೆ ಇಂಟ್ರಾಸ್ಪೆಕ್ಟ್ ಮಾಡಿಕೊಳ್ಳೋದು, ಭಾವುಕತೆಯ ಒತ್ತಡಗಳ ನಿರ್ವಹಣೆ, ಸಹಾನುಭೂತಿ ಅಂತಂದರೆ ಕಂಪ್ಯಾಷನ್ ಮೂಲಕ ಅಥವಾ ಎಂಪತಿ ಮೂಲಕ ಬೇರೆಯವ್ರ ಜೊತೆ ನಾವು ಹೇಗೆ ವ್ಯವಹರಿಸ್ತೀವಿ, ಇವೆಲ್ಲವೂ ಕೂಡ ನಮ್ಮ ಮನಸ್ಸನ್ನು ಆರೋಗ್ಯಕರವಾಗಿ ಇಟ್ಟುಕೊಳ್ಳುವುದಕ್ಕೆ ನಮಗೆ ನಾವೇ ಕೊಟ್ಕೊಳ್ಳುವಂತಹ ಟ್ರೈನಿಂಗ್, ತರಬೇತಿ. ಪರಸ್ಪರ ಹೆಣೆದುಕೊಂಡು ಪೂರಕವಾಗಿರುವಂಥ ನಮ್ಮತನ ಸೂಕ್ಷ್ಮವಾಗಿರ್ತವೆ, ಪರಿಣಾಮಕಾರಿಯಾಗಿರ್ತದೆ ನಮ್ಮತನ. ಅದಕ್ಕೇ ನಮಗೆ ಬೇಕಾಗಿರೋದೇನು ಅಂದರೆ ಭಾವಕೌಶಲ್ಯ. ಇದೊಂದು ಕಿಲಿಕೈ. ನಾವು ಗುರುತಿಸುವ, ಗ್ರಹಿಸುವ ಮತ್ತು ಅನುಭವಿಸುವ ಈ ವಿಷಯಗಳದೆಲ್ಲ ವಿಚಾರದಲ್ಲಿ ಅನುಭವಗಳು ಏನು ಮಾಡ್ತವೆ ಅಂತಂದರೆ ಅದೊಂಥರ ಫ್ಯಾಬ್ರಿಕೇಟ್ ಮಾಡುವಂಥ ಮೊದಲನೇ ಎಳೆ. ಎಲ್ಲವನ್ನು ಕೂಡ ಇದು ಫ್ಯಾಬ್ರಿಕೇಟ್ ಮಾಡುತ್ತಲ್ಲ, ಮೊದಲನೇ ಎಳೆಯೇ ಭಾವನೆಗಳು. ಯಾರು ಎಮೋಷನಲ್ ಇಂಟೆಲಿಜೆನ್ಸ್, ಈ ಎಮೋಷನಲ್ ಇಂಟೆಲಿಜೆನ್ಸು ನಮಗೆ ನಮ್ಮತನದ ಭಾವವನ್ನು ಕೊಡ್ತದೆ, ಭಾವುಕತೆಯನ್ನು ನಿರ್ವಹಣೆ ಮಾಡ್ತದೆ, ಪರಸ್ಪರ ಬೆಸೆದುಕೊಂಡಿರ್ತದಲ್ಲ ಅದನ್ನೆಲ್ಲನೂ, ಈ ಸಿಕ್ಕುಗಳನ್ನೆಲ್ಲನೂ ಬಿಡಿಸುವಂಥದ್ದು ಕಲೆ ಕೂಡ ಅದಕ್ಕೆ ಗೊತ್ತಿರುತ್ತೆ. ಮತ್ತು ನಮ್ಮ ಜೈವಿಕವಾಗಿರುವಂಥ ಚಟುವಟಿಕೆಗಳಿಗೆ ಮತ್ತು ಮಾನಸಿಕವಾಗಿರುವಂಥ ಸವಾಲುಗಳನ್ನು ಎಚ್ಚರಿಕೆಯಿಂದ ಇದಕ್ಕೆ ನಿರ್ವಹಿಸೋಕ್ಕೆ ಆಗತ್ತೆ. ಭಾವನೆಗಳು ನಮ್ಮಲ್ಲಿ ಒತ್ತಡ ಅಥವಾ ಭಾವುಕತೆಯನ್ನು ಉಂಟು ಮಾಡೋದಷ್ಟೇ ಅಲ್ಲದೆ ಅವು ಭದ್ರಕೋಟೆಯಾಗಿ ಅವುಗಳು ನಮ್ಮನ್ನು ರಕ್ಷಿಸ್ತವೆ. Emotional intelligence is very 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 essential. ನಾವು ಭಾವಕೌಶಲ್ಯ ಕಲ್ತ್ಕೊಳ್ಬೇಕು. ನಮ್ಮ ಭಾವನೆಗಳನ್ನು ಗುರುತಿಸುವುದು, ಅವುಗಳ ಮೂಲವನ್ನು ಮತ್ತು ಅವುಗಳು ಹೇಗೆ ಅಭಿವ್ಯಕ್ತವಾಗ್ತಾ ಇದೆ ಅಂತ ಅನ್ನೋದನ್ನು ಗಮನಿಸೋದು ಮತ್ತು ಅವುಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸುವುದು, ಕಂಟ್ರೋಲ್ ಮಾಡುವುದು, ಅದುಮಿಟ್ಟುಕೊಳ್ಳುವುದು ಅಲ್ಲ, ನಿರ್ವಹಿಸುವುದು, ಅದನ್ನು ರೂಪಾಂತರಗೊಳಿಸುವುದು. ಭಾವನೆಗಳು ಹುಟ್ಟುವುದು ಬಹಳ ಸಹಜ. ಅಸೂಯೆ, ಕೋಪ, ದ್ವೇಷ, ಸಿಟ್ಟು ಇವೆಲ್ಲ ಏನೇನೆಲ್ಲ ನೆಗೆಟಿವ್ ಅಂತ ಹೇಳ್ತಾರಲ್ಲ, ಅದು ಎಲ್ಲವೂ ಕೂಡ ಸಹಜ, ಸಹಜ, ಮಾನವ ಸಹಜ, ಜೈವಿಕವಾಗಿ ಇದು ಸಹಜ, ಮಾನಸಿಕವಾಗಿ ಇದು ಸಹಜ. ಇದನ್ನು ನಾವೇನು ಮಾಡಬೇಕು ಅಂತಂದರೆ ಅದುಮಿಟ್ಕೊಳ್ಳೋದಲ್ಲ, ಅದುಮಿಟ್ಕೊಂಡ್ರೆ ಕೊಳೀತದೆ. ನಿರ್ವಹಿಸುವ ಚಾಣಾಕ್ಷತೆಯನ್ನು, ಕಲೆಯನ್ನು ನಾವು ಕಲ್ತ್ಕೊಳ್ಬೇಕು. ಭಾವಕೌಶಲ್ಯ, ಎಮೋಷನಲ್ ಇಂಟೆಲಿಜೆನ್ಸ್ ಬೇಕು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.